ಎಲ್ಲರಿಗೂ ಸ್ವಾಗತ. ಇಂದು ನಾವು ಒಂದು ಸಾಮಾನ್ಯ ಆದ್ರೆ ಕೆಲವೊಮ್ಮೆ ಚಿಂತೆಗೀಡು ಮಾಡುವ ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ಕೂದಲು ಉದುರುವಿಕೆ.
ಹೌದು, ಇದು ತುಂಬ ಜನರನ್ನು ಬಾಧಿಸೋ ಸಮಸ್ಯೆ.
ಹೌದು, ಬಾಚಣಿಗೆಯಲ್ಲಿ, ಸ್ನಾನದ ಮನೆಯಲ್ಲಿ ಕೂದಲು ಕಾಣೋದು ಸಹಜ ಅನ್ಸುತ್ತೆ. ಆದ್ರೆ ಯಾವಾಗ ಇದು ಏನದು ಗಂಭೀರವಾಗತ್ತೆ? ಇಂದು ನಾವು ಕೂದಲು ಉದುರುವಿಕೆ ಲಕ್ಷಣಗಳು, ಕಾರಣಗಳು ಮತ್ತು ಚಿಕಿತ್ಸೆ ಅನ್ನೋ ಲೇಖನವನ್ನ ಆಧಾರವಾಗಿಟ್ಕೊಂಡು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ.
ಸರಿ.
ಇದರ ಹಿಂದಿನ ವಿಜ್ಞಾನ, ಕಾರಣಗಳು, ಚಿಕಿತ್ಸೆಗಳು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ. ಈಗ ನೋಡಿ, ಲೇಖನದಲ್ಲಿ ಹೇಳೋ ಹಾಗೆ ದಿನಕ್ಕೊಂದೇ 50ರಿಂದ 100 ಕೂದಲು ಉದುರಿದ್ರೆ ಅದು ನಾರ್ಮಲ್ ಅಂತೆ.
ಹೌದು, ಅದು ಸಹಜ.
ಆದ್ರೆ ಇದು ಯಾವಾಗ ಜಾಸ್ತಿಯಾಗಿ ಅಥವಾ ಉದುರಿದ ಕೂದಲು ಮತ್ತೆ ಸರಿಯಾಗಿ ಬೆಳೆಯದೇ ಇದ್ದಾಗ, ಅದನ್ನ ಅಲೋಪೇಸಿಯಾ ಅಂತಾರಲ್ಲ?
ಹೌದು. ಅಲೋಪೇಸಿಯಾ ಅಂದ್ರೆ ಕೂದಲಿನ ಬೆಳವಣಿಗೆಯ ಒಂದು ಸೈಕಲ್ ಇರುತ್ತೆ ನೋಡಿ, ಅದಕ್ಕೆ ಅಡ್ಡಿಯಾದಾಗ, ಉದುರಿದ ಕೂದಲು ಮತ್ತೆ ಸರಿಯಾಗಿ ಬರದೇ ಇದ್ದಾಗ ಅದನ್ನ ಅಲೋಪೇಸಿಯಾ ಅಂತೀವಿ.
ಓಕೆ, ಇದು ಯಾರ್ಯಾರಿಗೆ ಬರ್ಬೋದು?
ಇದು ವಯಸ್ಸಾದವರಿಗೆ ಮಾತ್ರ ಅಂತೇನಿಲ್ಲ. ಪುರುಷರು, ಮಹಿಳೆಯರು, ಮಕ್ಕಳಲ್ಲೂ ಕಾಣಿಸ್ಕೊಳ್ಬೋದು.
ಅಂದ್ರೆ ವಯಸ್ಸಿನ ಮಿತಿ ಇಲ್ಲ.
ಇಲ್ಲ. ಮತ್ತೆ ಇದು ಬರೀ ತಲೆಗೆ ಮಾತ್ರ ಸೀಮಿತ ಅಲ್ಲ. ಕೆಲವೊಮ್ಮೆ ದೇಹದ ಬೇರೆ ಭಾಗಗಳಲ್ಲೂ ಕೂದಲು ಉದುರೋಕ್ ಶುರುವಾಗ್ಬೋದು.
ಓಹೋ, ಹಾಗಾದ್ರೆ ಇದರ ಮುಖ್ಯ ಕಾರಣಗಳೇನು? ಲೇಖನದಲ್ಲಿ ಏನೇನು ಹೇಳಿದ್ದಾರೆ?
ಕಾರಣಗಳು ತುಂಬಾ ಇವೆ. ಒಂದು ಮುಖ್ಯವಾದದ್ದು ಅಂದ್ರೆ ಆನುವಂಶಿಕತೆ. ಅಂದ್ರೆ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಬೋಳುತನ ಅಂದ್ರೆ.
ಹೌದು, ಅದು ಕೇಳಿದೀನಿ, ಜೆನೆಟಿಕ್ಸ್ ಅಂತಾರಲ್ಲ.
ಅದೇ. ಅದು ಬಿಟ್ಟು ತಲೆಬುರುಡೆಯಲ್ಲಿ ಕೆಲವೊಮ್ಮೆ ಫಂಗಲ್ ಇನ್ಫೆಕ್ಷನ್ ಆಗ್ಬೋದು, ಶಿಲೀಂಧ್ರ ಸೋಂಕು.
ಓಹ್, ಸರಿ.
ಆಮೇಲೆ ನಾವು ಮಾಡೋ ಕೆಲವು ಹೇರ್ ಸ್ಟೈಲ್ಗಳು, ಅಂದ್ರೆ ಕೂದಲನ್ನು ತುಂಬಾ ಬಿಗಿಯಾಗಿ ಎಳೆದು ಕಟ್ಟೋದು, ಜಡೆ ಅಥವಾ ಹೇರ್ ಎಕ್ಸ್ಟೆನ್ಷನ್ಗಳು.
ಟ್ರ್ಯಾಕ್ಷನ್ ಅಲೋಪೇಶಿಯಾ ಅಂತಾರಲ್ಲ ಅದು.
ಹೌದು, ಅದೇ. ಅದರಿಂದಲೂ ಕೂದಲು ಉದುರ್ಬೋದು. ಮತ್ತೆ ಈ ಕೆಮಿಕಲ್ ಟ್ರೀಟ್ಮೆಂಟ್ಗಳು, ಪಾಮಿಂಗ್, ಬ್ಲೀಚಿಂಗ್, ಇವು ಕೂದಲಿಗೆ ಡ್ಯಾಮೇಜ್ ಮಾಡ್ತವೆ.
ಹೌದು, ಅದು ಕೂಡ ಒಂದು ಕಾರಣ. ಇನ್ನು ಹಾರ್ಮೋನ್ಗಳ ಪಾತ್ರ, ಲೇಖನದಲ್ಲಿ ಅದರ ಬಗ್ಗೆ ಇದೆಯಾ? ಹೌದು, ಸರಿ ಸರಿ.
ಇಷ್ಟೇ ಅಲ್ಲ, ಕೆಲವು ಮೆಡಿಕಲ್ ಟ್ರೀಟ್ಮೆಂಟ್ಗಳು, ಉದಾಹರಣೆಗೆ ಕೀಮೋಥೆರಪಿ.
ಓ ಹೌದು, ಕೀಮೋದಲ್ಲಿ ಕೂದಲು ಹೋಗುತ್ತೆ ಅಂತ ಕೇಳಿದ್ದೀವಿ.
ಹೌದು. ಆಮೇಲೆ ಪೌಷ್ಟಿಕಾಂಶದ ಕೊರತೆ, ಮುಖ್ಯವಾಗಿ ಕಬ್ಬಿಣಾಂಶ ಅಥವಾ ಪ್ರೋಟೀನ್ ಕಡಿಮೆ ಇದ್ರೆ.
ಅದು ಕೂಡ ಪರಿಣಾಮ ಬೀರುತ್ತೆ.
ಹೌದು. ಮತ್ತೆ ತೀವ್ರವಾದ ಒತ್ತಡ, ಅದು ದೈಹಿಕವಾಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು. ಇದೆಲ್ಲವೂ ಕಾರಣಗಳು ಅಂತ ಲೇಖನ ಹೇಳುತ್ತೆ.
ಅಬ್ಬಾ, ಎಷ್ಟೊಂದು ಕಾರಣಗಳು! ಇದು ನಿಜಕ್ಕೂ ನಮ್ಮ ಕೂದಲು ಬರೀ ಸೌಂದರ್ಯ ಅಲ್ಲ, ನಮ್ಮ ಆರೋಗ್ಯದ ಸೂಚಕ ಅನ್ನೋದನ್ನ ತೋರಿಸುತ್ತೆ ಅಲ್ವಾ?
ಖಂಡಿತವಾಗಿ, ನಮ್ಮ ಒಟ್ಟಾರೆ ಆರೋಗ್ಯದ ಪ್ರತಿಬಿಂಬ ಅದು.
ಹಾಗಾದ್ರೆ ಲಕ್ಷಣಗಳು ಹೇಗೆ ಕಾಣಿಸ್ತವೆ? ಎಲ್ಲರಿಗೂ ಒಂದೇ ರೀತಿ ಇರುತ್ತಾ?
ಇಲ್ಲ, ಕಾರಣಕ್ಕೆ ತಕ್ಕ ಹಾಗೆ ಲಕ್ಷಣಗಳು ಬೇರೆ ಬೇರೆ ಇರುತ್ತೆ. ಪುರುಷರಲ್ಲಿ ಸಾಮಾನ್ಯವಾಗಿ ಹಣೆಯ ಹತ್ತಿರ ಕೂದಲು ಹಿಂದಕ್ಕೆ ಹೋಗೋದು, receding hairline ಅಂತಾರಲ್ಲ ಅದು, ಅಥವಾ ತಲೆ ನೆತ್ತಿ ಮೇಲೆ ಬೋಳಾಗೋದು.
ಮಹಿಳೆಯರಲ್ಲಿ ಸಾಮಾನ್ಯವಾಗಿ ತಲೆ ಪೂರ್ತಿ ಕೂದಲು ತೆಳುವಾಗ್ತಾ ಹೋಗುತ್ತೆ.
ಓಕೆ, ಪ್ಯಾಟರ್ನ್ ಬೇರೆ ಇರುತ್ತೆ.
ಹೌದು. ಇನ್ನು ಕೆಲವರಲ್ಲಿ ಅಲ್ಲಲ್ಲಿ ಗುಂಡಿಗೆ ಬೋಳು ತೇಪೆಗಳು ಕಾಣಿಸ್ಕೊಳ್ಬೋದು, ಪ್ಯಾಚಿ Hair Loss.
ಇದರ ಪರಿಣಾಮ ಬರೀ ದೈಹಿಕ ಅಲ್ಲ, ಮಾನಸಿಕವಾಗಿಯೂ ತುಂಬಾ ಇರುತ್ತೆ ಅಲ್ವಾ?
ಖಂಡಿತ, ಆತ್ಮವಿಶ್ವಾಸದ ಮೇಲೆ ಪರಿಣಾಮ ಬೀರ್ಬೋದು. ಆಮೇಲೆ ಕೂದಲು ತುಂಬಾ ಉದುರಿದ್ರೆ ತಲೆ ಬುರುಡೆಗೆ ಸೂರ್ಯನ ಕಿರಣಗಳಿಂದ ರಕ್ಷಣೆ ಬೇಕಾಗತ್ತೆ. ಅದಕ್ಕೆ ಟೋಪಿ ಅಥವಾ ಸನ್ಸ್ಕ್ರೀನ್ ಬಳಸೋದು ಮುಖ್ಯ.
ಹೌದು, ಅದನ್ನೂ ಮರಿಬಾರ್ದು. ಸರಿ, ಈ ಲಕ್ಷಣಗಳು ಕಂಡಾಗ ವೈದ್ಯರು ಕಾರಣವನ್ನು ಹೇಗೆ ಕಂಡುಹಿಡಿತಾರೆ? Diagnosis ಹೇಗೆ?
ವೈದ್ಯರು ಮೊದಲು ನಿಮ್ಮ ಸಂಪೂರ್ಣ ಹಿಸ್ಟ್ರಿ ಕೇಳ್ತಾರೆ, ಫ್ಯಾಮಿಲಿ ಹಿಸ್ಟ್ರಿ, ಮೆಡಿಕಲ್ ಹಿಸ್ಟ್ರಿ ಎಲ್ಲ. ಆಮೇಲೆ ರಕ್ತ ಪರೀಕ್ಷೆ ಮಾಡಿಸ್ಬೋದು.
ಯಾವುದಕ್ಕೆ?
ಮುಖ್ಯವಾಗಿ ಥೈರಾಯ್ಡ್ ಹಾರ್ಮೋನ್ ಚೆಕ್ ಮಾಡೋಕೆ ಅಥವಾ ಶರೀರದಲ್ಲಿ ಕಬ್ಬಿಣಾಂಶದ ಮಟ್ಟ ನೋಡೋಕೆ. ಆಮೇಲೆ ತಲೆಬುರುಡೆಯನ್ನ ಪರೀಕ್ಷೆ ಮಾಡ್ತಾರೆ. ಏನಾದ್ರೂ ಇನ್ಫೆಕ್ಷನ್ ಇದೆಯಾ, ಚರ್ಮದ ಸಮಸ್ಯೆ ಇದೆಯಾ ಅಂತ. ತುಂಬಾ ಅಪರೂಪದ ಸಂದರ್ಭಗಳಲ್ಲಿ ಒಂದು ಸಣ್ಣ ಚರ್ಮದ ತುಕಳನ್ನು ತೆಗೆದು ಬಯಾಪ್ಸಿ ಮಾಡಬೇಕಾಗಬಹುದು.
ಓ, ಸ್ಕ್ಯಾಲ್ಪ್ ಬಯಾಪ್ಸಿ.
ಹೌದು, ನಿಖರವಾದ ಕಾರಣ ತಿಳಿಯೋಕೆ.
ಸರಿ, ಈಗ ಕಾರಣ ಗೊತ್ತಾಯ್ತು, ಲಕ್ಷಣಗಳು ಗೊತ್ತಾಯ್ತು. ಇನ್ನೂ ಚಿಕಿತ್ಸೆ. ಲೇಖನದಲ್ಲಿ ಯಾವ್ಯಾವ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ದಾರೆ?
ಮೊಟ್ಟ ಮೊದಲನೆಗೆ ಕೂದಲು ಉದುರೋಕೆ ಒಂದು ನಿರ್ದಿಷ್ಟ ಕಾರಣ ಇದ್ರೆ, ಅಂದ್ರೆ ಯಾವುದೋ ಒಂದು ಔಷಧಿ ತಗೊಳ್ಳೋದ್ರಿಂದ ಆಗ್ತಿದ್ರೆ ಅಥವಾ ಪೋಷಕಾಂಶದ ಕೊರತೆ ಇದ್ರೆ, ಆ ಕಾರಣವನ್ನ ಸರಿಪಡಿಸೋದೇ ಮೊದಲ ಸ್ಟೆಪ್.
ಹೌದು, ಮೂಲ ಕಾರಣಕ್ಕೆ ಚಿಕಿತ್ಸೆ.
ಹೌದು. ಇನ್ನು ಆನುವಂಶಿಕ ಕಾರಣಗಳಿದ್ರೆ, ಅಂದ್ರೆ ಆಂಡ್ರೋಜೆನಿಕ್ ಅಲೋಪೇಶಿಯಾಕ್ಕೆ ಬೇರೆ ಚಿಕಿತ್ಸೆಗಳಿವೆ. ಸಾಮಾನ್ಯವಾಗಿ ಮಿನಾಕ್ಸಿಡಿಲ್ ಅಂತ ಒಂದು ಲೋಷನ್ ಅಥವಾ ಫೋಮ್ ಸಿಗುತ್ತೆ.
ಹಾ, ಅದು ಓವರ್ the counter ಸಿಗುತ್ತಲ್ಲ?
ಹೌದು, ಅದನ್ನ ನೇರವಾಗಿ ತಲೆಗೆ ಹಚ್ಚಬೇಕು. ಇದು ಕೂದಲು ಉದುರೋದನ್ನ ಕಡಿಮೆ ಮಾಡಿ ಸ್ವಲ್ಪ ಬೆಳವಣಿಗೆಗೆ ಸಹಾಯ ಮಾಡಬಹುದು.
ಬೇರೆ ಆಯ್ಕೆಗಳು?
ಓಕೆ, ಪುರುಷರಿಗೆ ಫಿನಾಸ್ಟರೈಡ್ ಅಂತ ಮಾತ್ರೆ ಇದೆ. ಇದು ವೈದ್ಯರ ಪ್ರಿಸ್ಕ್ರಿಪ್ಷನ್ ಮೇಲೆ ಸಿಗೋದು. ಇದು ಒಂದು ಹಾರ್ಮೋನ್ ಮೇಲೆ ಕೆಲಸ ಮಾಡುತ್ತೆ. ಹಾಗಾಗಿ ವೈದ್ಯರ ಸಲಹೆ ಮೇರೆಗೆ ತಗೋಬೇಕು. ಆಮೇಲೆ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೋಬೋದು.
ಹೌದು, ಅದು ಸ್ವಲ್ಪ ಖರ್ಚಿನ ವಿಷಯ ಅನ್ಸುತ್ತೆ.
ಹೌದು. ಇತ್ತೀಚೆಗೆ PRP treatment ಕೂಡ ಪಾಪ್ಯುಲರ್ ಆಗ್ತಿದೆ.
PRP ಅಂದ್ರೆ? ಅದು ಹೇಗೆ ಕೆಲಸ ಮಾಡುತ್ತೆ?
PRP ಅಂದ್ರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ. ಇದರಲ್ಲಿ ನಮ್ಮದೇ ರಕ್ತವನ್ನು ತೆಗೆದು ಅದರಿಂದ ಪ್ಲೇಟ್ಲೆಟ್ಗಳು ಮತ್ತೆ ಗ್ರೋತ್ ಫ್ಯಾಕ್ಟರ್ಸ್ ಜಾಸ್ತಿ ಇರೋ ಪ್ಲಾಸ್ಮಾವನ್ನ ಬೇರ್ಪಡಿಸ್ತಾರೆ. ಈ ಪ್ಲಾಸ್ಮಾವನ್ನ ಸೂಜಿ ಮೂಲಕ ತಲೆಬುರುಡೆಗೆ ಇಂಜೆಕ್ಟ್ ಮಾಡ್ತಾರೆ.
ಓ, ಅದರಿಂದ ಏನಾಗುತ್ತೆ?
ಇದು ಕೂದಲಿನ ಬುಡವನ್ನು, ಅಂದ್ರೆ ಫಾಲಿಕಲ್ಗಳನ್ನ ಉತ್ತೇಜಿಸಿ ಬೆಳವಣಿಗೆಗೆ ಸಹಾಯ ಮಾಡುತ್ತೆ ಮತ್ತು ಕೂದಲು ಉದುರೋದನ್ನ ಕಡಿಮೆ ಮಾಡೋದಂತ ನಂಬಲಾಗಿದೆ.
ಇಂಟ್ರೆಸ್ಟಿಂಗ್. ಹಾಗಾದ್ರೆ ಇದನ್ನೆಲ್ಲ ತಡೆಯೋಕೆ ಏನಾದ್ರೂ ಮಾಡಬಹುದಾ? ಪ್ರಿವೆನ್ಷನ್ ಸಾಧ್ಯನಾ?
ಪೂರ್ತಿಯಾಗಿ ತಡೆಯೋಕೆ ಆಗದೇ ಇರ್ಬೋದು, ಯಾಕಂದ್ರೆ ಆನುವಂಶಿಕ ಕಾರಣಗಳಿದ್ರೆ ಕಷ್ಟ. ಆದ್ರೆ ಕೆಲವು ವಿಷಯಗಳು ಸಹಾಯ ಮಾಡಬಹುದು ಅಂತ ಲೇಖನ ಹೇಳುತ್ತೆ.
ಏನ್ ಮಾಡ್ಬೋದು?
ಒಂದು, ಆರೋಗ್ಯಕರ ಆಹಾರ. ಸಾಕಷ್ಟು ಕ್ಯಾಲರಿ, ಪ್ರೋಟೀನ್, ಕಬ್ಬಿಣಾಂಶ ಇರೋ ಆಹಾರ ಸೇವಿಸೋದು.
ಡಯಟ್ ಮುಖ್ಯ.
ಹೌದು. ಆಮೇಲೆ ಒತ್ತಡ ನಿರ್ವಹಣೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್.
ಅದು ಎಲ್ಲದಕ್ಕೂ ಮುಖ್ಯ ಬಿಡಿ.
ನಿಜ. ಬೇರೆ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ರೆ ಅದನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ಮತ್ತೆ ಈ ಕೂದಲನ್ನ ತುಂಬಾ ಬಿಗಿಯಾಗಿ ಕಟ್ಟೋ ಅಭ್ಯಾಸ ಇದ್ರೆ ಅದನ್ನ ಕಡಿಮೆ ಮಾಡೋದು. ಕೀಮೋಥೆರಪಿ ತಗೊಳ್ಳೋರು ಕೂಲಿಂಗ್ ಕ್ಯಾಪ್ ಅಂತ ಬಳಸ್ಬೋದು. ಅದನ್ನ ಸ್ವಲ್ಪ ಮಟ್ಟಿಗೆ ಕೂದಲು ಉದುರೋದನ್ನ ತಡೆಯೋಕೆ ಟ್ರೈ ಮಾಡ್ಬೋದು.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಇದು ಒಂದು ಕಾಂಪ್ಲೆಕ್ಸ್ ಸಮಸ್ಯೆ.
ಹೌದು, ಖಂಡಿತ. ಹಲವು ಕಾರಣಗಳು, ಹಲವು ಚಿಕಿತ್ಸೆಗಳು. ಯಾಕಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋದು ಮೊದಲ ಹೆಜ್ಜೆ.
ಸಂಭಾವ್ಯ ಕಾರಣಗಳನ್ನು ತಿಳಿದು ಅಗತ್ಯ ಬಿದ್ರೆ ತಜ್ಞರ ಸಲಹೆ ತಗೊಳ್ಳೋದು ಮುಖ್ಯ ಅಲ್ವಾ?
ಖಂಡಿತ. ಸರಿಯಾದ Diagnosis, ಸರಿಯಾದ ಟ್ರೀಟ್ಮೆಂಟ್ ಸಿಕ್ಕರೆ ಹೆಚ್ಚಿನ ಸಂದರ್ಭಗಳಲ್ಲಿ ಇದನ್ನ ಕಂಟ್ರೋಲ್ ಮಾಡ್ಬೋದು ಅಥವಾ ಇಂಪ್ರೂವ್ ಮಾಡ್ಬೋದು.
ಸರಿ, ಕೊನೆಯದಾಗಿ ಒಂದು ಯೋಚನೆ ಬಂತು. ಲೇಖನದಲ್ಲಿ ತೀವ್ರವಾದ ಒತ್ತಡ ಒಂದು ಕಾರಣ ಅಂತ ಹೇಳಿದ್ದಾರೆ. ಅಂದ್ರೆ ದೊಡ್ಡ ಆಘಾತಕಾರಿ ಘಟನೆಗಳು. ಆದ್ರೆ ನಮ್ಮ ಈಗಿನ ಜೀವನ ಶೈಲಿಯಲ್ಲಿ ಪ್ರತಿದಿನ ಇರುವ ಸಣ್ಣ ಸಣ್ಣ ನಿರಂತರವಾದ ಒತ್ತಡ ಇದೆಯಲ್ಲ, ಅದು ನಮ್ಮ ಕೂದಲಿನ ಮೇಲೆ ದೀರ್ಘಕಾಲದಲ್ಲಿ ಹೇಗೆ ಪರಿಣಾಮ ಬೀರ್ತಿರ್ಬೋದು?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಆ ನಿರಂತರವಾದ ಕಡಿಮೆ ದರ್ಜೆಯ ಒತ್ತಡದ ಪರಿಣಾಮ ಸೂಕ್ಷ್ಮವಾಗಿರಬಹುದು, ಆದರೆ ದೀರ್ಘಕಾಲದಲ್ಲಿ ಗಮನಾರ್ಹವಾಗಿರ್ಬೋದು.
ಹೌದು, ಅದರ ಬಗ್ಗೆ ಹೆಚ್ಚು ಸಂಶೋಧನೆ ಆಗ್ಬೇಕೇನೋ.